ನಮಸ್ತೆ ಎಲ್ಲರಿಗೂ. ಈ ವ್ಲಾಗ್ ಬಂದುಬಿಟ್ಟು ಮೆಹಂದಿ ಮತ್ತು ಅರಿಶಿಣ ಶಾಸ್ತ್ರದ ವ್ಲಾಗ್ ಆಗಿರುತ್ತೆ. ಏನಪ್ಪ ಅಂದರೆ, ಹಿಂದಿನ ದಿನವೇ ಅಕ್ಕಿ ರಾಶಿ ಪೂಜೆ ಅಂತ ಹೇಳಿ ಮಾಡಿದರು. ಅಂದರೆ ಇದನ್ನು ಲಗ್ನ ಕಟ್ಸೋ ದಿನವೇ ಮಾಡ್ತಿದ್ರು. ಬಟ್ ಏನಂದರೆ ಅಕ್ಕಿನ ಆರಿಸ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಅದನ್ನು ಪೂಜೆ ಮಾಡ್ದೇ ಅಕ್ಕಿ ಯೂಸ್ ಮಾಡಬಾರ್ದು ಮತ್ತು ಅದನ್ನ ಹಸು ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಅದನ್ನ ಒಂದು ರೌಂಡ್ ಪೂಜೆ ಮಾಡ್ಕೊಂಬಿಡೋಣ ಅಂಥೇಳಿ. ಸೊ ತೊಗೊಬಂದಿದ್ದ ಅಕ್ಕಿ, ಮದುವೆ ಅಂತ ಹೇಳಿದರೆ ಮದುವೆಗೆಲ್ಲ ಅಕ್ಕಿ ಬೇಕಲ್ಲ, ಅದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಡ್ಬೇಕಾಗಿತ್ತು. ಹಾಗಾಗಿ ಅಕ್ಕಿ ರಾಶಿ ಪೂಜೆ ಫಸ್ಟ್ ಮಾಡ್ಕೊಂಬಿಡೋಣ ಅಂಥೇಳಿ ನಾವು ಒಂದು 5 ಮಂದಿ ಹಾಗೆ ಮಾಮೂಲಿ ಕೆಲಸ ಮಾಡೋ ಟೈಮಲ್ಲೇ ಏನೂ ರೆಡಿ ಆಗಿರಲಿಲ್ಲ. ಜಸ್ಟ್ ಹಾಗೆ ಅಕ್ಕಿ ರಾಶಿ ಪೂಜೆ ಮಾಡ್ಕೊಂಡ್ವಿ ನೋಡಿರಿ. ಸೊ ಅದಾದಮೇಲೆ ಮೆಹಂದಿ ಶಾಸ್ತ್ರ ಅಂತ ಹೇಳಿ ಮಾಡ್ಕೊಂಡ್ವಿ. ಬಟ್ ಏನಾಯ್ತಂದರೆ ಎಲ್ಲರೂ ಅದರಲ್ಲಿ ಇದರಲ್ಲಿ ಬ್ಯುಸಿ ಇದ್ದಿದ್ದರಿಂದ ನಾನೊಬ್ಬಳೇ, ಒಬ್ಬರು ಏನಂದರೆ ಇನ್ಸ್ಟಾಗ್ರಾಮಲ್ಲಿ ಕಾವೇರಿ ಮೇಕ್ ಓವರ್ ಅನ್ನೋ ಒಂದು ಇನ್ಸ್ಟಾ ಪೇಜ್ ಇದೆ. ಸೊ ಅವರು ಇಲ್ಲೇ ನಮ್ಮೂರ ಪಕ್ಕನೇ ಮಲ್ಲೂರು ಅಂಥೇಳಿ ಅಲ್ಲಿರೋದು. ಅವಳು ಸುಮಾರು ದಿನದಿಂದನೂ ಪರಿಚಯ ಇದ್ಲು. ಬಟ್ ಅಕ್ಕ ಹಾಗೆ ಮಾತಾಡ್ಕೊತ ನಿನ್ನೆ ಮೆಹಂದಿ ಶಾಸ್ತ್ರದ ಹಿಂದಿನ ದಿನ ಮದುವೆ ಇದೆ ಅಕ್ಕ, ಏನೂ ಹೇಳೇ ಇಲ್ಲಲ್ಲ ಅಂತಂದ್ಲು. ಸೊ ಹಿಂಗೆ ಅಪ್ಪ ನಾವೇ ಮಾಡ್ಕೊಂಡ್ರಾಯ್ತು ಅಂಥೇಳಿ ಯಾರಿಗೂ ನಾನು ಹೇಳಿಲ್ಲ ಅಂತ ಹೇಳಿದೆ. ಮೆಹಂದಿಗೂ ಕೂಡ ನಮ್ಮ ಯಶುನು ತುಂಬ ಚೆನ್ನಾಗಿ ಹಾಕ್ತಿದ್ಲಲ್ಲ, ಹಾಗಾಗಿ ನಾನು ಯಾರಿಗೂ ಹೇಳೋದೇ ಇಲ್ಲ. ಬಟ್ ಯಶು ಅವಳು ಅಲ್ಲಿದ್ದಿದ್ದರಿಂದ ನಾನು ಇಲ್ಲಿದ್ದಿದ್ದರಿಂದ ಹಾಕ್ಕೊಳಕ್ಕಾಗಿರಲಿಲ್ಲಲ್ಲ, ಹಾಗಾಗಿ ಸೊ ಮೆಹಂದಿದೊಂದೇ ಪ್ರಾಬ್ಲಮ್ ಇರೋದಪ್ಪ, ಬಟ್ ಹೆಂಗೋ ಮಾಡ್ಕೊತೀವಿ ಅಂದೆ. ಇರಲಿ ಅಕ್ಕ, ನಾನು ಬಂದು ಹಾಕ್ಕೊಡ್ತೀನಿ ಮೆಹಂದಿನ ಬೇಕಾದರೆ ಅಂದ್ಲು. ಸೊ ಹಂಗಾದ್ರೆ ಬಾರಪ್ಪ ಅಂತ ಹೇಳಿ, ಇವಳ ಹೆಸರು ಕಾವೇರಿ ಅಂಥೇಳಿ, ಅವಳು ಇನ್ಸ್ಟಾ ID Kaveri make over ಅಂತ ಹೇಳಿದೆ. ಸೊ ಇಲ್ಲೇ ನಿಯರ್, ನಮ್ಮೂರಿಗೆ ನಿಯರು, ಬ್ಯಾಡಗಿ ನಿಯರಲ್ಲಿ ಯಾರ್ಯಾರು ಇದ್ದೀರಾ ಹಾವೇರಿ, ಅವಳು ಎಲ್ಲಾದರೂ ಬಂದು ನಿಮಗೆ ಮೆಹಂದಿ ಮೇಕ್ ಓವರ್ ಮಾಡಿಕೊಡ್ತಾಳೆ. ತುಂಬ ಚೆನ್ನಾಗಿ ಹಾಕಿದ್ದಾಳೆ ನನಗೆ ಮೆಹಂದಿನ. ಫೈನಲ್ ಮೆಹಂದಿ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂಥೇಳಿ. ಸೊ ನೆಕ್ಸ್ಟ್ ಮದುವೆಯಲ್ಲಿ ನಾನು ನನ್ನ ಮೇಕಪ್ ಮಾಡಿಸ್ಕೊತೀನಿ. ಸೊ ಮೇಕಪ್ ಹೆಂಗಾಗಿರ್ತೈತಿ ಏನು ಅಂಥೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮಗೇನಾದರೂ ಅವಳ ಜೊತೆಗೆ ಮೇಕಪ್ ಮಾಡಿಸ್ಕೋಬೇಕು ಅಥವಾ ಮೆಹಂದಿ ಏನಾದ್ರು ಮಾಡಿಸ್ಕೋಬೇಕಂತ ಹೇಳಿದ್ರೆ ಅವಳ ನಂಬರ್ ಹಾಕಿರ್ತೀನಿ, ಅವಳ ಇನ್ಸ್ಟಾ ID ಕೂಡ ಹಾಕಿರ್ತೀನಿ. ಮತ್ತು ನಾನು ಇನ್ಸ್ಟಾಗ್ರಾಮ್ IDಯಲ್ಲಿ ಕೂಡ ಅವಳ ಮೆಹಂದಿದು ನಾನು ವಿಡಿಯೋ ಪೋಸ್ಟ್ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಕೂಡ ಹೋಗಿ DM ಮಾಡ್ಬೋದು, ನಿಮಗೆ ಬೇಕು ಅವಳ ಏನು ಮೇಕಪ್ಪು ಮತ್ತು ಮೆಹಂದಿ ಬೇಕು ಅಂತ ಹೇಳಿದ್ರೆ. ಸೊ ಅವಳಿಗೆ ಹೋಗಿ DM ಮಾಡಿದರೆ ಅವಳು ನಿಮಗೆ ಬಂದು ನಿಮಗೆ ಯಾವ ಬ್ರೈಡಲ್ ಮೆಹಂದಿ ಬೇಕು ಅಥವಾ ಬ್ರೈಡಲ್ ಮೇಕ್ ಓವರ್ ಬೇಕೋ ಅವಳು ಬಂದು ನಿಮ್ಗೆ ಮಾಡಿಕೊಡ್ತಾಳೆ ಯಾವುದೇ ಶಾಸ್ತ್ರದಲ್ಲಾದ್ರೂ. ಸೊ ಅದಾದ ತಕ್ಷಣವೇ ಮೆಹಂದಿ ಇದು ಅರ್ಶಿನ ಶಾಸ್ತ್ರದ ದಿನವೇ ನಮ್ಮ ಮನೇಲೆಲ್ಲರೂ ಕೂಡ ಮೆಹಂದಿ ಶಾಸ್ತ್ರ ಮಾಡಿಕೊಂಡ್ರು. ಹಾಕೋರು ಇರಲಿಲ್ಲಲ್ಲ, ಹಾಗಾಗಿ ನಮ್ಮ ಅಕ್ಕನೂ ಇರಲಿಲ್ಲಲ್ಲ, ಊರಲ್ಲಿದ್ಲು. ಸೊ ಅವಳು ಬಂದ್ಲು. ಇನ್ನು ಇನ್ನೊಂದಿಬ್ಬರು ಮಾರ್ವಾಡೀಸ್ ಇದ್ದರು, ಅವರು ಕೂಡ ಹಾಕಿಕೊಟ್ರು ಒಂದಿಷ್ಟು ಜನ. ಆಮೇಲೆ ನಮ್ಮ ಸಿಂಧುನು ಬಂದಿದ್ದು ಇವತ್ತೇ, ನಮ್ಮ ಅಣ್ಣ ಕಾಕನ ಮಗಳು, ಅವಳು ಕೂಡ ಚೆನ್ನಾಗಿ ಹಾಕ್ತಾಳೆ ಮೆಹಂದಿನ. ಸೊ ಹಾಗಾಗಿ ಎಲ್ಲರೂ ವರ್ಕಲ್ಲಿ ಇದ್ದಿದ್ದರಿಂದ, ಬ್ಯುಸಿ ಇದ್ದಿದ್ದರಿಂದ ಲೇಟಾಗಿ ಬಂದು ಬಂದು ಮೆಹಂದಿ ಶಾಸ್ತ್ರ ಮಾಡ್ಕೊಂಡ್ವಿ. ಸೊ ಮೆಹಂದಿ ಶಾಸ್ತ್ರ ಎಲ್ಲ ಆದಮೇಲೆ ಅರ್ಶಿನ ಶಾಸ್ತ್ರ ಅಂತ ಹೇಳಿ ಆ್ಯಕ್ಚುಲಿ ಮಾಡಿದ್ದು.
ಫಸ್ಟೇ ಅರ್ಶಿನ ಶಾಸ್ತ್ರ ಮಾಡಿಕೊಂಡು ಇವರೆಲ್ಲರೂ ಮೆಹಂದಿ ಶಾಸ್ತ್ರ ಆಮೇಲೆ ಮಾಡಿಕೊಂಡ್ರು. ಬಟ್ ನಾನು ಮೆಹಂದಿ ಶಾಸ್ತ್ರ ಮೊದಲೇ ಮಾಡ್ಕೊಂಡಿದ್ನಲ್ಲ ಅಂಥೇಳಿ ಅದ್ರ ಜೊತೆಗೇ ಹಾಕಿದ್ದೀನಿ. ಸೊ ಇನ್ನು ಅರ್ಶಿನ ಶಾಸ್ತ್ರ ಅಂತ ಹೇಳಿದರೆ ನಮ್ಮ ಮನೇಲಿ ಈಗ ಏನು ಮಾಡ್ತಾರೆ ನಮ್ಮ ಕಡೆ ಪದ್ಧತಿ ಅಂದರೆ, ನಮಗೆ ಮಾವುಗಳು ಮನೆ ಯಾವುದಿರುತ್ತೆ ಅಲ್ಲಿ ಹೋಗಿ ಅರ್ಶಿನ ಶಾಸ್ತ್ರ ಮಾಡ್ಕೊಂಬರ್ತಾರೆ. ಸೊ ಹಾಗಾಗಿ ಮನೆ ಅರ್ಶಿನ ಅಂಥೇಳಿ ಇದನ್ನ ಹಚ್ಚಿಕೊಂಡು ಆಮೇಲೆ ಮಾವನ ಮನೆ ಅಂತ ಹೋಗ್ತಾರೆ. ಮಾವನ ಮನೆ ಅಂತ ಹೇಳಿದರೆ ನಮ್ಮ ಅಮ್ಮ ಇದ್ದಾರಲ್ಲ, ನಮ್ಮ ಅಪ್ಪನ ಅವ್ವ, ಅವ್ರ ತವ್ರ ಮನೆ ಅದು. ಹಾಗಾಗಿ ನಾವು ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಮಾಡಿದ್ರೂ ಈ ಥರ ಮದುವೆ ಅರ್ಶಿನ ಕಾರ್ಯ, ಯಾರದೇ ಮದುವೆ ಅರ್ಶಿನ ಕಾರ್ಯ ಮಾಡಿದ್ರೂ ಅವ್ರ ಮನೇಲಿ ಹೋಗಿನೇ ಅರ್ಶಿನ ಹಚ್ಚಿಸ್ಕೊಂಡು ಬರೋ ಪದ್ಧತಿ ಐತೆ. ಅರ್ಶಿನ ಹಚ್ಚಿಸ್ಕೊಂಡು ಅವ್ರ ಮನೇಲೇ ಏನು ಹಾಲು ತುಪ್ಪ ಹಾಕಿ ಒಂದು 5 ಮಂದಿ ನೀರು ಹಾಕಿ ಆ ಮನೆಯಿಂದನೇ ಅರ್ಶಿನ ಮಾಡ್ಕೊಂಡು ಬರೋ ಪದ್ಧತಿ ಸುಮಾರು ವರ್ಷಗಳಿಂದನೂ ಆಗ್ತಾನೆ ಐತೆ. ನಮ್ಮ ಕಾಕಾರಂದರೆ ಇವ್ರ ಅಪ್ಪಾರು, ನಮ್ಮ ಅಪ್ಪಾರು ಎಲ್ಲರೂ ಅವ್ರ ಮನೆಯಿಂದನೇ ಅರ್ಶಿನ ಕಾರ್ಯ ಮಾಡ್ಕೊಂಡು ಬಂದಿದ್ದೇವೆ. ಸೊ ಹಂಗಾಗಿ ಇದನ್ನು ಆವಾಗಿಂದನೂ ಬೆಳೆಸ್ಕೊಂಬಂದಿರೋದ್ರಿಂದ ಅವ್ರ ಮನೆಗೇ ನಾವೀಗ ಹೋಗ್ತಾ ಇದ್ದೇವೆ ಎಲ್ಲರೂ. ಅರ್ಶಿನ ಮತ್ತು ಏನು ಈಗ ಅಕ್ಕಿ ಎಲ್ಲ ಯೂಸ್ ಮಾಡಲ್ಲಲ್ಲ ಅಕ್ಕಿ ಕಾಳು ಹಾಕೋಕ್ಕೆ. ಸೊ ಹಂಗಾಗಿ ಜೋಳ ಅದೆಲ್ಲದನ್ನು ತೊಗೊಂಡು ಒಂದಿಷ್ಟು ಜನ, ಒಂದು 10 ಮಂದಿ, ಒಂದು 15 ಮಂದಿ, ಹಂಗೆ ಎಷ್ಟು ಜನ ಇರ್ತೇವೆ ಮನೇಲೆಲ್ಲರೂ. ಸೊ ಹಂಗೆ ಅವ್ರ ಮನೆಗೆ ಹೋಗಿ ಅರ್ಶಿನ ಹಚ್ಕೊಂಬರೋ ಪದ್ಧತಿ ನಮ್ಮ ಕಡೆ ಈ ಥರ ಪದ್ಧತಿ. ಅರ್ಶಿನ ಕಾರ್ಯ ಅಂದರೆ ಈಗೆಲ್ಲ ಟ್ರೆಂಡಾಗಿ ಬರೀ ನೀರು ಹಾಕೋದು, ಅರ್ಶಿನ ಹಚ್ಚೋದು, ಬರೀ ಅದು ಮಾಡೋದು ಮಾಡ್ತಾರೆ. ಬಟ್ ನಮ್ಮ ಈ ಕಡೆ ಸೈಡ್ ಅಂತೂ ಅರ್ಶಿನ ಕಾರ್ಯ ಅಂತ ಹೇಳಿದರೆ ಈ ಥರ ಗ್ರ್ಯಾಂಡಾಗಿನೇ ಮಾಡ್ತಾರೆ. ಹಾಗಾಗಿ ಈಗ ಅವ್ರ ಮನೆಗೆ ಬಂದ್ವಿ. ಅವ್ರ ಮನೆಯೂ ಏನು ದೂರಿಲ್ಲ, ನಮ್ಮನೆಯಿಂದ ಒಂದು 10-20 ಮಿನಿಟ್ಸ್ ಒಳಗಡೆನೇ ಆಗ್ಬಿಡ್ತೈತಿ. ಸೊ ಹಂಗಾಗಿ ಈಗ ನಮ್ಮ ಅಜ್ಜ ಅಂದರೆ ನಮ್ಮ ಅಜ್ಜಿ ತಮ್ಮ ಅವರು ಇಲ್ಲ, ಅವರ ಮಿಸ್ಸಸ್ಸೂ ಇಲ್ಲ, ಈಗ ಅವ್ರ ಮಕ್ಕಳಷ್ಟೇ. ಈಗ ಎಲ್ಲ ಏಜ್ ಆಗ್ಬಿಡ್ತು, ಅವರು ಕೂಡ ಹೋದ್ರು. ಈಗ ನಮ್ಮ ಅಜ್ಜಿನೂ ಇಲ್ಲ, ನಮ್ಮ ಅಜ್ಜನೂ ಇಲ್ಲ. ನಾವೀಗ ನಮ್ಮ ನಮ್ಮ ಪೀಳಿಗೆ, ಹಂಗೆ ಅವ್ರವ್ರ ಪೀಳಿಗೆ ಐತಿ. ಹಾಗಾಗಿ ಅಕ್ಕಂದರು ಮತ್ತು ಮಾವಂದರು, ಅವ್ರವ್ರ ಮಕ್ಕಳು, ಮಾವನ ಹೆಂಡ್ತಿಯರು ಮತ್ತು ಮಾವನ ಅಕ್ಕ ತಂಗಿಯರೆಲ್ಲ ಅವ್ರು ಅವರೇ ಇರೋದು. ಸೊ ಹಂಗಾಗಿ ಅವರು ಕೂಡ ಅವ್ರು ಹೆಂಗೆ ಮಾಡಿಕೊಡ್ತಿದ್ರು ಹಂಗನ ಇವ್ರೂ ಅವ್ರು ಹೆಂಗೆ ನಾವು ಹೋದಾಗೆಲ್ಲ ಅರ್ಶಿನ ಕಾರ್ಯಕ್ಕೆ ಹೆಲ್ಪ್ ಮಾಡ್ತಿದ್ರು. ಸೊ ಅರ್ಶಿನಕ್ಕೆ ಹಚ್ಚೋಕ್ಕೆಲ್ಲ, ಆಮೇಲೆ ಬಂದವ್ರಿಗೆಲ್ಲ ಟೀ ಕೊಡೋದು, ಕಾಫಿ ಕೊಡೋದು, ಮಂಡಕ್ಕಿ ತಿನ್ನೋಕ್ಕೆಲ್ಲ, ಮತ್ತು ಹುಡ್ಗುಗೆ ಊಟಕ್ಕೆ ಅವರೆಲ್ಲ ಹೆಂಗೆ ಮಾಡ್ಕೊಂಡು ಬಂದಿದ್ರು. ಇವರು ಕೂಡ ಇಬ್ಬರು ಸೊಸೆಯರು. ಸೊ ಇಬ್ಬರು ಕೂಡ ಆ ಮನೆಗೆ ಇಬ್ಬರು ಸೊಸೆಯರು, ಬಟ್ ನಮಗೆ ನಾವೆಲ್ಲ ಮಾಮನ ಹೆಂಡತಿ ಅನ್ನೋದಕ್ಕೆ ಅಕ್ಕಂದರು ಅಂತಲೇ ಹೇಳ್ತೇವೆ. ಹಾಗಾಗಿ ಅವರು ಕೂಡ ಅವ್ರು ಮಾಡ್ಕೊಂಡಿರೋ ಪದ್ಧತಿನ ಇವರು ಕೂಡ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ತುಂಬ ಚೆನ್ನಾಗಿಯೇ ಮಾಡಿಕೊಟ್ರು. ಆ ಮನೆಯಲ್ಲಿ ಅಜ್ಜಂದರು ಮಾಡಿರೋ ಪದ್ಧತಿನ ಇವರು ಕೂಡ ಅಷ್ಟೇ ನೀಟಾಗಿ ಮಾಡಿದರು. ನಾವು ಎಲ್ಲೋ ಬೇರೆಯವ್ರ ಮನೆಗೆ ಹೋದ್ವಿ ಅಂತ ಅನ್ನಿಸ್ಲೇ ಇಲ್ಲ. ಮತ್ತು ನಮ್ಮ ಅಜ್ಜನ ಮನೆ, ನಮ್ಮ ಅಜ್ಜನ ನೆಕ್ಸ್ಟ್ ಸ್ಥಾನನ ಇವರೇ ತಗೊಂಡಿರೋದು. ಸೊ ಇವರೇ ತಗೊಂಡು ಇವರೇ ಮಾಡಿಕೊಟ್ಟಿದ್ದಾರೆ ಅನ್ನೋ ಫೀಲೇ ಬಂತು. ಬೇರೆಯವ್ರ ಮನೆಗೆ ಹೋದ್ವಿ ಅಂತ ಅನ್ನಿಸ್ಲೇ ಇಲ್ಲ ನಮಗೆ. ಅಷ್ಟು ಚೆನ್ನಾಗೇ ಮಾಡಿಕೊಟ್ರು. ಸೊ ಇಲ್ಲಿ ಕೂಡ ಎಲ್ಲರೂ ಒಂದು 5-5 ಮಂದಿ ಫಸ್ಟು ಅತ್ತೆಯರು ಹಚ್ಚಿ ಆಮೇಲೆ ಅಕ್ಕ ತಂಗಿಯರು ಯಾರು ಇರ್ತಾರೆ ಅವ್ರು ಹಚ್ತಾರೆ. ನಮ್ಮ ಅಕ್ಕ ಇರಲಿಲ್ಲಲ್ಲ, ಹಾಗಾಗಿ ಅವಳು ಹುಡುಗರು ಕರ್ಕೊಬರಕ್ಕಂತ ಹೋದ್ಲು. ಹಾಗಾಗಿ ಅವಳು ಸ್ವಲ್ಪ ಲೇಟಾಗಿ ಬಂದು ಜಾಯಿನ್ ಆದ್ಲು. ಸೊ ಆಮೇಲೆ <clears throat> ನಮ್ಮಿಬ್ಬ ಮೂರು ಜನ ಅತ್ತೆಯರು ಹಚ್ಚಿದ ಮೇಲೆ ನಾನು ಕೂಡ ಅರ್ಶಿನ ಹಚ್ಚಿ, ಅಂದರೆ ಅತ್ತೆಯರು ಅಕ್ಕ ತಂಗಿಯರು ಆಗರು ಹಚ್ಚಬೇಕು ಅಂತ ಹೇಳ್ತಾರೆ. ಇನ್ನು ಅತ್ತಿಗೆ <coughs> ಚಿಕ್ಕಮ್ಮಗಳೆಲ್ಲ ತಾಯಂದ್ರ ಸ್ಥಾನಕ್ಕೆ ಬರ್ತಾರಲ್ಲ, ಹಂಗೆ ಅವ್ರಿಗೆ ಹಚ್ಚಂಗಿಲ್ಲ ಅನ್ನೋ ಪದ್ಧತಿ ಐತಿ. <coughs> ಹಾಗಾಗಿ ನಾವಿಷ್ಟು ಮಂದಿನೂ ಹಚ್ಚಿ ಅವ್ರ ಮನೇಲೇ 5 ಮಂದಿನೂ ಫುಲ್ ಎಲ್ಲ ಅರ್ಶಿನ, ಅಂದರೆ ಅರ್ಶಿನ ಚೆನ್ನಾಗಿ ಬಿತ್ತು ಅಂತ ಹೇಳಿದರೆ ಕಲರ್ ಬರ್ತಾರೆ, ಮತ್ತು ಯಾವುದೇ ಇನ್ಫೆಕ್ಷನ್ ಆಗಲ್ಲ. ಈ ಅರ್ಶಿಣದ ಪದ್ಧತಿ ಇರೋದೇ ಹಾಗಲ್ಲ, ಮದುವೆ ಮುಂದೆ ಏನೋ ಇದು ಏನೋ ದೃಷ್ಟಿಗಳಾಗಬಾರ್ದು, ಏನೋ ಇನ್ಫೆಕ್ಷನ್ ಆಗಬಾರ್ದು, ಸೊ ಈ ಥರ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೆ ಅರ್ಶಿನ ಕಾರ್ಯ ಅಂತ ಹೇಳಿ ಮಾಡ್ತಾರೆ ಅಂತ ನಂಗೆ ತಿಳಿದಿರೋದಷ್ಟೇ. ಸೊ ನೆಕ್ಸ್ಟ್ ಈಗ ತಿಳಿದಾಗ ನೆಕ್ಸ್ಟ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಈ ಥರ ಐತಿ, ಚೆನ್ನಾಗಿರಲಿ, ಕಲರ್ ಬರಲಿ ಅಂಥೇಳಿ. ಹಾಗಾಗಿ ಏನು ಮಾಡ್ತೀವಿ, ಪೂರ ಎಲ್ಲ ಕಾಲು ಕೈಗೆ ಬೆನ್ನಿಗೆ ಎಲ್ಲದಕ್ಕೂ ಅರ್ಶಿನ ಹಚ್ಚಿ ಚೆನ್ನಾಗಿ ತಿಕ್ಬಿಡ್ತೇವೆ. ಸ್ವಲ್ಪ ಚೆನ್ನಾಗಿರಲಿ, ಈ ಟೈಮಲ್ಲಿ ಹೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂಥರ ಒಟ್ಟಲ್ಲಿ ಏನೋ ಅದು ಫರ್ದರ್ ನಂಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಎಷ್ಟು ಗೊತ್ತೈತೆ ಅಷ್ಟು. ಇವ್ರು ಅಕ್ಕಂದರು, ನಮ್ಮ ಮಾಮನ ಹೆಂಡ್ತಿಯರು, ಇವರು ಮನೆ ಮಗಳು. ಸೊ ಎಲ್ಲರಿಗೂ ಅರ್ಶಿನ ಹಚ್ಚಿದ ಮೇಲೆ ಅವನಿಗೂ ಹೋಗಿ 5 ಮಂದಿ ಹಾಲು ತುಪ್ಪ ಹಾಕಿ ನೀರು ಹಾಕಿ ಬರ್ತೇವೆ. ಅವನು ಸ್ನಾನ ಮಾಡ್ಕೊಂಬರ್ತಾನೆ ಅಂತ ಅಷ್ಟ್ರಾಗ ನಾವೆಲ್ಲರೂ ಇದೊಂಥರ ಖುಷಿ, ಮನೆಯಲ್ಲಿ ಈ ಥರ ಅರ್ಶಿನ ಕಾರ್ಯ ಇತ್ತಂದರೆ ಎಲ್ಲರೂ ಅರ್ಶಿನ ಹಚ್ಕೋಬೇಕು ಅನ್ನೋ ಪದ್ಧತಿ ಮೊದಲಿಂದನೂ ಐತಲ್ಲ, ಹಾಗಾಗಿ ಸೊ ಎಲ್ಲರಿಗೂ ಅವ್ರಿಗೆ ನಾವು ನಮ್ಗೆ ಅವರು ಅರ್ಶಿನ ಹಚ್ಚೋದು ಅದು ಮೊದಲಿಂದನೂ ಬೆಳೆಸ್ಕೊಬಂದಿರೋ ರೂಢಿ. ಹಾಗಾಗಿ ಎಲ್ಲರಿಗೂ ಅರ್ಶಿನ ಹಚ್ಚಿದ್ವಿ. ಇವಳು ನಮ್ಮ ಸಿಂಧು ಅಂಥೇಳಿ. ಸೊ ಇವಳು ಕೂಡ ಬೆಂಗಳೂರಲ್ಲಿ ವರ್ಕ್ ಮಾಡೋದ್ರಿಂದ ಶುಕ್ರವಾರ ಬಂದ್ಲು ಅವಳು ಅರ್ಶಿನ ಕಾರ್ಯದ ದಿನವೇ. ಸೊ ಅದಾದಮೇಲೆ ಎಲ್ಲರಿಗೂ ಹಚ್ಚಿದ ಮೇಲೆ ಇನ್ನು ಅವನು ಸ್ನಾನಕ್ಕೆ ಹೋಗ್ತಾನೆ. ಸ್ನಾನಕ್ಕೆ ಅವ್ನು ಹೋದ್ಮೇಲೆ ಈ ಅರ್ಶಿನ ಎಲ್ಲ ಹಚ್ಚಿದ ಮೇಲೆ ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ ಎಲ್ಲರೂ. ಸೊ ಗ್ರೂಪ್ ಫೋಟೋ ಎಲ್ಲರೂ ತೊಗೊಂಡ್ಮೇಲೆ ಅವ್ನಿಗೆ ಸ್ನಾನಕ್ಕೆ ಕಳಿಸಿ, ಅಂದರೆ ಈ ಅರ್ಶಿನ ಕಾರ್ಯ ಮುಗಿದ ತಕ್ಷಣ ದೇವ್ರ ಮನೆಗೆ ಕರ್ಕೊಂಡೋಗಿ ದೇವ್ರಿಗೆ ಕೈ ಮುಗಿದು ಅದಾದಮೇಲೆ ಅವ್ನಿಗೆ ನೀರು ಹಾಕೋದು. ನೀರು ಹಾಕ್ಕೊಂಬಂದ್ಮೇಲೆ ಅವನಿಗೆ ಊಟಕ್ಕೆ ಅಂಥೇಳಿ ಏನು ಇಡ್ತಾರೆ ಅವರು, ಅಂದರೆ ಮಾವನ ಮನೆ ಆಗಿದ್ದರಿಂದ ಅವರು ಏನಾದ್ರು ಒಂದು ಸ್ವೀಟ್ ಮಾಡಿ ಅಥವಾ ಶಾವಿಗೆ ಬಸ್ದು ಅನ್ನ ಸಾಂಬಾರು ಮಾಡಿ ಆ ಥರ ಊಟ ಮಾಡಿ ಕಳಿಸ್ಬೇಕು ಅನ್ನೋ ಪದ್ಧತಿ ಅದು ಅವನಿಗೊಬ್ಬನಿಗೆ. ಇನ್ನು ಬಂದವ್ರಿಗೆಲ್ಲರಿಗೂ ಮಾಡೋಕ್ಕಂದ್ರೆ ಕಷ್ಟ ಆಕತ್ತಲ್ಲ, ಹಾಗಾಗಿ ಮೊದಲಿಂದನೂ ಮದುಮಗನಿಗೆ ಮಾತ್ರ ಅಂತ ಹೇಳಿ ಅದೊಂದು ಮಾಡ್ಕೊಂಬಂದಿರೋದ್ರಿಂದ ಮದುಮಗನಿಗೆ ಅಲ್ಲೇ ಸ್ನಾನ ಮಾಡಿದ ಮೇಲೆ ಅವನಿಗೆ ಶಾವಿಗೆ ಬಸ್ದು ಅಥವಾ ಏನಾದ್ರು ಸ್ವೀಟ್ ಮಾಡಿ, ಅಡುಗೆ ಊಟಕ್ಕೆ ಏನು ಮಾಡ್ತಾರೆ ಅದನ್ನ ಮಾಡ್ತಾರೆ, ಬಟ್ ಸ್ವೀಟ್ ಏನಾದ್ರು ಮಾಡಬೇಕು ಅನ್ನೋ ಕಾರಣಕ್ಕೆ ಏನೋ ಜಾಮೂನ್ ಮಾಡಿದ್ರು ಅಂದ್ಕೊತೀನಿ ಮೇ ಬಿ. ನಂಗೆ ಅಷ್ಟು ಗೊತ್ತಿಲ್ಲ, ನಾನು ಮಂಡಕ್ಕಿ ತಿನ್ಕೊಂತ ಹೊರಗೆ ಕುತ್ಕೊಂಡ್ಬಿಟ್ಟೆ. ಮಧ್ಯಾಹ್ನ ಗೋಧಿ ಪಾಯಸ ಅರ್ಶಿಣದ ಇದು ಏನೋ ಲಗ್ನ ಕಟ್ಸೋದ್ರಲ್ಲಿ ನೋಡಿದರೆ ಗೊತ್ತಾಕತ್ತೆ ನಿಮ್ಗೆ. ಎಲ್ಲರೂ ಊಟ ಮಾಡಿದ್ದೆ, ಒಂದು ಸ್ವಲ್ಪ ಬೇಗನೆ ಊಟ ಮಾಡಿದ್ವಿ. ಇನ್ನು ಅದು ಇದು ಕೆಲಸ ಅಂದ ತಕ್ಷಣ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು ಸಂಜೆಗೆ. ಅದಕ್ಕೆ.
ಮಂಡಕ್ಕಿ ಕೊಟ್ಟರು ಅವರೆಲ್ಲ. ಇನ್ನು ಅವ್ನು ಸ್ನಾನಕ್ಕೆ ಹೊಂಟಾನ ನೋಡ್ರಿ. ಮಂಡಕ್ಕಿ ಕೊಟ್ಟರು, ಎಲ್ಲರೂ ಮಂಡಕ್ಕಿ ತಿಂದು ಟೀ ಗೀ ಕುಡಿದ್ವಿ. ಸೊ ಹೋದವ್ರಿಗೆ ಎಲ್ಲರಿಗೂ ಹಾಗೆ ಬೆಳ್ಳುಳ್ಳಿ ಮಂಡಕ್ಕಿ ಹಚ್ಚಿಟ್ಟಿರ್ತಾರೆ ಮೊದ್ಲನ. ಅದಾದಮೇಲೆ ಬೆಳ್ಳುಳ್ಳಿ ಮಂಡಕ್ಕಿ ತಿಂದು ಚಾ ಗೀ ಕುಡಿಯೋ ಪದ್ಧತಿ ಅಂತೂ ಎಲ್ಲ ಕಡೆ ಹಿಂಗೆ ಹೋದಲ್ಲೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ಇದು ನಮ್ಮ ಅಜ್ಜನ ಮನೆಯೇ ಆಗಿದ್ರಿಂದ, ನಮ್ಮ ಅಜ್ಜಿ ತವ್ರ ಮನೆ ಆಕತ್ತಲ್ಲ, ಹಾಗಾಗಿ ಅಕ್ಕಂದ್ರಿಬ್ಬರು. ಸೊ ಅಕ್ಕಂದ್ರನ್ನ ಹೋಗಿ ಒಳಗೆ ಮಾತಾಡ್ಸಿರ್ಲಿಲ್ಲ. ಹೋದ್ಮೇಲೆ ಇವರೆಲ್ಲರೂ ಇದೆಲ್ಲ ಇತ್ತಲ್ಲ, ಇದೆಲ್ಲ ಆದಮೇಲೆ ಹೋಗಿ ಅಕ್ಕಂದ್ರೆ ಇಬ್ಬರನ್ನು ಮಾತಾಡ್ಸಿದೆ. ಇವರೇ ನಮ್ಮ ಅಜ್ಜ, ನಮ್ಮ ಅಜ್ಜನ ತಮ್ಮ, ಅವರ ಮಿಸ್ಸಸ್ಸು ಅಂದರೆ ನಮ್ಮ ಅಜ್ಜಿ. ಒಂಥರ ಖುಷಿ ಅದು, ಸುಮಾರು ದಿನದ ಮೇಲೆ ನೋಡಿದ್ವಲ್ಲ, ಹಾಗಾಗಿ ಅಜ್ಜ ಅಜ್ಜಿದೊಂದು ವಿಡಿಯೋ ತೊಗೊಂಡೆ. ಅದಾದಮೇಲೆ ಅವನು ಕೂಡ ಸ್ನಾನ ಮಾಡ್ಕೊಂಬಂದ. ಇನ್ನು ಸ್ನಾನ ಮಾಡ್ಕೊಂಬಂದ ತಕ್ಷಣ ದೇವ್ರ ಮನೆಗೆ ಹೋಗಿ ಕೈ ಮುಗಿದು ಆರತಿ ಹಿಡ್ಕೊಬಂದು ಮತ್ತೇನು ಮಾಡ್ತಾರೆ, ಮತ್ತೊಂದು 5 ಮಂದಿ ಮತ್ತು ಪದ್ಧತಿಗೆ ಮತ್ತು ಹಚ್ತಾರೆ ಸ್ನಾನ ಮಾಡಿದ ಮೇಲೆ. ಅದು ಇನ್ನು 2 ದಿನದ ಮಟ್ಟನೂ ಹಾಗೆ ಇರಬೇಕು ಅದು ಅನ್ನೋ ಕಾರಣಕ್ಕೆ ಮತ್ತೆ ಸ್ನಾನ ಮಾಡ್ಕೊಬಂದಮೇಲೆ ಮತ್ತು ಕೂಡ 5 ಮಂದಿ ಅರ್ಶಿಣ ಹಚ್ಚುತ್ತಾರೆ. ಸೊ ಅರ್ಶಿಣ ಹಚ್ಚಿದ ಮೇಲೆ ಅದನ್ನೇ ಏನು ಮಾಡ್ತಾರೆ, ಹಿಂದಿನ ಕಾಲದಾಗೆಲ್ಲ ಅದನ್ನೇ ಹಚ್ಕೊಂಡು ಸುರಿಗೆ ಆಗೋವರೆಗೂ ಸ್ನಾನ ಅಂತ ಹೇಳಿ ಏನೂ ಮಾಡ್ತಿರಲಿಲ್ಲ. ಬಟ್ ಈಗ ಒಂದು ಟ್ರೆಂಡ್ ಹೋಗ್ತಾ ಇತ್ತಲ್ಲ, ಅದೊಂದು ಟ್ರೆಂಡಿಂಗ್ ವಿಡಿಯೋಕ್ಕೋಸ್ಕರ ಆಗಲಿ ಅಥವಾ ಫೋಟೋ ಸೆಷನ್ಗಾಗಲಿ ಜಲ್ಡಿ ಇಟ್ಟು ಅದೊಂಥರ ಟ್ರೆಂಡಿಂಗಾಗಿ ಅರ್ಶಿಣ ಕಾರ್ಯ ಅಂಥೇಳಿ ಅರ್ಶಿಣ ನೀರು ಹಾಕೋದೆಲ್ಲ ಮಾಡ್ತಾರಲ್ಲ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಅರ್ಶಿಣ ಎಲ್ಲ ಹಚ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆ ಮುಂದೆ ಈ ಥರ ಹಂದ್ರ ಹಾಕಿದ್ದು. ಲಗ್ನ ಕಟ್ಸೋದೇನು ಅಂದ್ರೆ ತೋರಿಸಿರ್ಲಿಲ್ಲಲ್ಲ ನೀಟಾಗಿ. ನೈಟ್ ಆದರೆ ಚೆನ್ನಾಗಿ ಕಾಣಿಸ್ತೈತಿ. ಮಧ್ಯಾಹ್ನದ ವ್ಲಾಗಲ್ಲಿ ಲಗ್ನ ಕಟ್ಸಿದ್ವಿ, ಇದು ಸಂಜೆ ವ್ಲಾಗಲ್ಲಿ ಅರ್ಶಿಣ ಕಾರ್ಯದಲ್ಲಿ ಮನೆ ಮುಂದೆ ಹಾಕಿರೋ ಲಗ್ನದ ಏನು ಲಗ್ನ ಕಟ್ಸಿರೋದು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನಮ್ಮ ಅಕ್ಕ ಅದು ಅವನಿಗೆ ಆರತಿ ಅಂಥೇಳಿ ಇಳೆದೆಗಿತಾರಲ್ಲ, ಕೆಂಪು ಆರತಿ ಅದನ್ನೆಲ್ಲ ಮಾಡಿರ್ತಾರಲ್ಲ, ಸೊ ಅದು ಮಾಡಿ ಅವಳು ಕೂಡ ಇಳೆದೆಗ್ದು ಮೇಲ್ಗಡೆ ಟೆರೆಸ್ ಮೇಲೆ ಈ ಥರ ಅರ್ಶಿಣ ಕಾರ್ಯಕ್ಕೆ ಅಂಥೇಳಿ ರೆಡಿ ಮಾಡಿಸಿದ್ವಿ. ಒಂಥರ ಇದು ವಿಡಿಯೋಕ್ಕೆ ಬೇಕಾಕತಿ, ಫೋಟೋ ಸೆಷನಿಗೆ ಬೇಕಾಕತ್ತಲ್ಲ, ಹಾಗಾಗಿ ಇದೊಂದು ಟ್ರೆಂಡ್ ಆಗಿರೋದ್ರಿಂದ ಸೊ ಇದನ್ನೊಂದು ಖುಷಿಗೋಸ್ಕರ, ನಮ್ಮ ಖುಷಿ ಮತ್ತು ಫೋಟೋ ಚೆನ್ನಾಗಿ ಬರ್ತವೆ ಈ ಥರ ವಿಡಿಯೋಗಳಿಗೆ, ಮತ್ತು ವಿಡಿಯೋ ಚೆನ್ನಾಗಿ ಬರ್ತೈತಿ ಅನ್ನೋ ಕಾರಣಕ್ಕೆ ಒಂದು ಟ್ರೆಂಡ್ ಹೊಂಟ್ಬಿಟ್ಟಿತ್ತಲ್ಲ. ಸೊ ಹಂಗಾಗಿ ನಾವು ಕೂಡ ರೀಲ್ಸ್ ಮಾಡೋದು ಗೊತ್ತೈತಿ ಎಲ್ಲರಿಗೂ, ಹಾಗಾಗಿ ರೀಲ್ಸಿಗೇನೆ ಮತ್ತು ನಮಗೂ ಒಂದು ಸ್ವಲ್ಪ ಫೋಟೋ ಸೆಷನ್ಗೆಲ್ಲ ಚೆನ್ನಾಗಿ ಬರ್ತೈತಿ ಅಂಥೇಳಿ ಸೊ ಇದನ್ನೊಂದು <clears throat> ಎಲ್ಲರೂ ಸೇರಿಕೊಂಡು ವಿಡಿಯೋ ಮಾಡಿದ್ವಿ. ಎಲ್ಲರೂ ಈ ಥರ ಜಲ್ಡಿಗೆ ಒಂದು ಹೂ ಕಟ್ಟಿ ಅದು ಒಂಥರ ಚೆನ್ನಾಗಿತ್ತು ಅಂತ ಆ ಟೈಮಲ್ಲಿ ಎಲ್ಲರೂ ಸೇರಿ ಈ ಥರ ಮಾಡಿದ್ದು ಒಂಥರ ಖುಷಿ ಆಯಿತು. ಎಲ್ಲರೂ ಒಂದು 5-5 ಚರ್ಗಿ ನೀರು ಹಾಕಬೇಕು ಅಂತ ಹೇಳಂತಾರೆ, ಹಾಗಾಗಿ ಫೋಟೋ ವೀಡಿಯೋ ತಗೊಳ್ಳೋ ಮುಂದೆ ಒಂದು 5-5 ಮಂದಿ ವಿಡಿಯೋ ಹಾಕಿ ನೀರು ಹಾಕಿದ್ವಿ ನೋಡಿರಿ.
ಅದಾದಮೇಲೆ ಇದೊಂದು ಹುಡುಗರೆಲ್ಲ ಸೇರ್ಕೊಂಡು ಗಂಡಿನ ಮನೆಯವರು ಅಂತ ಹೇಳಿ ಅದೊಂದು ಗಾಗಲ್ಗೆ ಒಂದು ಗಂಡು ಗಂಡಿನ ಮನೆಯವರು ಅಥವಾ ಗಂಡಿನ ಕಡೆಯವರು ಅಂತ ಹೇಳಿ ಆ ಗಾಗಲಿಗೆ ಒಂದೊಂದು ಫೋಟೋ ವಿಡಿಯೋಗೆ ಚೆನ್ನಾಗಿ ಬರ್ತೈತಿ, ಫೋಟೋಗೆ ಚೆನ್ನಾಗಿ ಬರ್ತೈತಿ, ಒಂದು ಒಂದು ವಿಡಿಯೋ ಮಾಡ್ಕೊಂಡ್ರಾಯ್ತು ಅನ್ನೋ ಕಾರಣಕ್ಕೆ ಇದೊಂದು ಕಾನ್ಸೆಪ್ಟ್ ರೆಡಿ ಮಾಡ್ಕೊಂಡಿದ್ವಿ. ಸೊ ಫುಲ್ ಫ್ಯಾಮಿಲಿ ಎಲ್ಲರೂ ಈ ಗಾಗಲ್ ಹಾಕೊಂಡು ಹಾಕೊಂಡು ಒಂದೊಂದು ಫೋಟೋ ಸೆಷನ್ನು ಒಂದೊಂದು ವಿಡಿಯೋ ಎಲ್ಲ ಎತ್ಕೊಂಡ್ವಿ. ಚೆನ್ನಾಗಾಗುತ್ತೆ ವಿಡಿಯೋ, ಮದುವೆ ವಿಡಿಯೋ ಒಳಗಡೆ ಆಗಲಿ ಅಥವಾ ಫೋಟೋ ಸೆಷನ್ ಫೋಟೋ ಒಳಗಡೆ ಆಲ್ಬಮ್ ಒಳಗಾಗಲಿ ಈ ಥರ ಚೆನ್ನಾಗಿ ಕಾಣಿಸ್ತೈತಿ ಅನ್ನೋ ಕಾರಣಕ್ಕೆ ಫುಲ್ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಫೋಟೋ ಹಾಕಿಸಿ ಹಾಕಿಸಿ ಒಂದೊಂದು ಫೋಟೋ ಮತ್ತು ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ತೊಗೊಂಡ್ವಿ. ಅದಾದಮೇಲೆ ನಮ್ಮ ಅಜ್ಜಿ ಇದೊಂದೇ ತಲೆ ಉಳ್ದಿರೋದು ನಮಗೆ ಈಗ ಜೋಡಿ. ನಮ್ಮ ಅಜ್ಜಿ ಅಂದರೆ ಹಿರಿಯರು ಒಬ್ಬರು ಉಳ್ದಿರೋದು ಈಗ, ಅಂದರೆ ಜೋಡಿ ಇನ್ನೂ ಇಬ್ಬರು ಉಳ್ದಿದ್ದಾರೆ.
ಇದಪ್ಪ.
ಸೊ ಅವ್ರನ್ನೂ ಬಿಡಲಿಲ್ಲ, ಅವರು ಕೂಡ ಹಾಕಿಸಿ ಫೋಟೋ.
ಚಂದ ಆತ್.
ಇನ್ನು ನಮ್ಮ ತಮ್ಮ ಅವನ ಅಳಿಯ ಇಬ್ಬರು ಅವನು ಒಂದೊಂದು ಫೋಟೋ ಹಾಕ್ಕೊಂಡು ಇನ್ನೊಂದು ಗಾಗಲ್ ಹಾಕ್ಕೊಂಡ್ರು ಅವರು ಕೂಡ ಫೋಟೋ ತಗೊಂಡ್ರು. ಇನ್ನು ಹುಡುಗರು ಒಂದು ಬಾಕಿ ಉಳಿದಿದ್ರು, ಹಾಗಾಗಿ ಇವ್ರು ಹುಡುಗರ್ಗು ತೆಗ್ಸಿದ್ವಿ. ಅದಾದಮೇಲೆ ಎಲ್ಲರೂ ಕೂಡಿ ಊಟ ಮಾಡಿದ್ವಿ. ಸೊ ಇಷ್ಟಿತ್ತು ಅರ್ಶಿನ ಕಾರ್ಯ ಮತ್ತು ಮೆಹಂದಿ ಶಾಸ್ತ್ರದ ವ್ಲಾಗು ಇಷ್ಟ ಆಗಿತ್ತು. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಇಷ್ಟಿತ್ತು. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಮದುವೆ ಮನೆ ಅಂತ ಹೇಳಿದರೆ ಸೊ ಇಷ್ಟಿದ್ದೇ ಇರ್ತೈತಿ. ನೆಕ್ಸ್ಟ್ ಮದುವೆ ಹಿಂದಿನ ದಿನ ಮತ್ತು ಮದುವೆ ದಿನದ ಏನು ಇರ್ತೈತಿ ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thank you.